ಜರ ಇದು ತೆಗಿಬೇಕ್ರಿ ವಾಡಿ. ಎಷ್ಟು ಗದಳದ ನೋಡ್ರಿ ವಾಡಿ ಇದು. ಸ್ವಲ್ಪ ತೆಗಿಬೇಕ್ರಿ ಇದು. ಬಕ್ಕುಳ ಅದರದು ಅಂದ್ರೆ ಈಗ ಸ್ವಲ್ಪ ತೆಗಿತೀನಿ ಸದ್ಯಕ್ಕೆ, ಎಮ್ಮೆಗಳಿಗೆ ಹಾಕೋ ಸಲೆಂದು ತೆಗ್ದು ಸಿಗ್ತೀನಿ ನಿಮ್ಗೆ. ತಂದು ಒಂದು ಸ್ವಲ್ಪ ಒಕ್ಕಟ್ಟಿ ನೋಡ್ರಿ, ಇನ್ನೊಂದು ಸ್ವಲ್ಪ ತೊಗೊಂಬರ್ಬೇಕು. ಅಲ್ಲಿ ಒಂದು ಸ್ವಲ್ಪ ಅದ ರೀ ನಾವು ಅದು ತಂದು ಸದ್ದ ಅಲ್ಲಿ ಒಕ್ಕಟ್ಟಿನಿ. ಇನ್ನೊಂದು ಸ್ವಲ್ಪ ತೊಗೊಂಬರ್ಬೇಕು. ಅವ್ನು ಗಾಳಿ ಮಾಡಿ ಇಟ್ಟಿನಲ್ರಿ, ಯಾಕೆ ಮೊಬೈಲ್ ಒಂದು ಕೈಯಾಗ ಹಿಡಿಯೋದಾಗಲ್ಲ ರೀ. ಅದಕ್ಕಾಗಿ ಕೆಲಸ ಮಾಡ್ಬೇಕಾದ್ರೆ ಎರಡು ಕೈ ಬೇಕೇ ಅನ್ಬೇಕು. ಅದು ಇದು ಮಾಡಿಸಿದ್ರೆ ಇಲ್ಲಿ ನೋಡ್ರಿ, ಇದಿಟ್ಟು ಒಯ್ದು ಒಯ್ದು ಮಾಡ್ತೀನಿ ರೀ. ನೋಡೋಣ ಮತ್ತೆ ಮಧ್ಯಾಹ್ನ ಕಡೆಗೆ ರೀ. ಸುಮ್ಮನೆ ವೇಸ್ಟ್ ಐತ್ರಿ ಇದು ತಂದು. ನಾ ಅಲ್ಲಿ ಒಳಗೆ ಹಾಕಿ ಜಗ್ಬೇಕಂತೀರ ನಾ ಹಾಲಿಲ್ಲ. ಅಲ್ಲ, ಅದಕ್ಕೆ ಈಗ ಇವತ್ತು ಕೆಲಸ ಹೋಗಿಲ್ರಿ ಇವರು, ದಿನ ಕೆಲ್ಸಕ್ಕೆ ಹೋಗ್ತಿರು. ಈಗ ಊಟ ಮಾಡ್ಲತ್ತಾರ ನೋಡ್ರಿ ಹೊಸ ಮಂದಿ. ಕರ್ರಿ ಊಟ ಮಾಡ್ಲಕ್ಕ.
ಬರ್ರಿ ಎಲ್ಲರೂ ಊಟ ಮಾಡತ್ತಂತ. ಊಟ ಮಾಡತ್ತೇವ್ರಿ ನಾವು. ಬ್ಯಾಳೆ ಸಾರ ಅನ್ನ ಮಾಡಿದ್ವಿ.
ನಮ್ರ ಅದು ಊಟ ಮಾಡ್ಯಾವ ನೋಡ್ರಿ. ನೋಡ್ರಿ ಕಾತಾಡ್ಲಿಕ್ಕೆ ನೋಡ್ರಿ. ಓರೇ ಹಾಂ.
ನೋಡ್ರಿ. ಖಾತಾ ಹೊಡಿತೀವಿ ನೋಡ್ರಿ, ಖಾತಾ. ಕಬ್ಬನ ಖಾತಾ ಹೊಡಿತೀವಿ ರೀ. ಇಲ್ಲಿ ನೋಡ್ರಿ, ಕಬ್ಬನಾಗ ನೋಡ್ರಿ, ಇದು ಖಾತಾ ಹೊಡೆ ಟೈಮಿಗೆ ರೀ. ಇವತ್ತು ಖಾತಾ ಹೊಡಿದೇವೆ ರೀ ಕಬ್ಬನಾಗ. ಹೋಗೋದು ಹೆಂಗೆ, ಬಿಡೋದು ಹೆಂಗೆ, ಇಷ್ಟು ಕಬ್ಬು ಇದ್ದದ ರೀ, ಕಂಡಪಟ್ಟು ಕಬ್ಬು ಇದ್ದದ ರೀ. ಹಂಗೆ ಹೊಡೆದೇವ್ರಿ ನಾವು. ಕಬ್ಬು ಇದ್ರೆ ಭೀ ಕಬ್ಬನ ನೇಷೆ ಹೊಡೆದೇವ್ರಿ. ಯಾಕಂದ್ರೆ ಏನು ಮಾಡ್ಲಿಕ್ಕೆ ಬರಲ್ಲಲ್ರಿ, ಅದಕ್ಕೆ ಕಬ್ಬನಂದೇ ಹೊಡೆದೇವ್ರಿ ಪೂರಾ ಇದು ಆಗತ್ತಕ್ರಿ. ಮತ್ತು ಏನು ಮಾಡೋದ್ರಿ, ನಿರ್ವಹಣೆ ಇಲ್ರಿ, ಹಂಗಾಗಿ ಇದು ಮಾಡಿದೇವ್ರಿ. ದಂಡಿಗೆ ಹೋಗ್ಸಿದ್ರೆ ಹೊಡೆದೇವ್ರಿ ಏಕಟ. ಅದೆಲ್ಲ ಬಕ್ಕುಳು ಬಿದ್ದಿತ್ತು ರೀ ಕಬ್ಬ. ಅದಕ್ಕೆ ನನ್ನ ಕೂಡ ಒಂದು ಮನುಷ್ಯ ಇತ್ತು ರೀ. ಇಲ್ಲಿ ನೋಡ್ರಿ, ಅಷ್ಟು ಖಾಲಿ ಅದ ನೋಡ್ರಿ, ಚೀಲಗಳು ಇದ್ವು ರೀ ಇಲ್ಲಿ. ಅಷ್ಟು ಖಾಲಿ ಅದ ರೀ. ಈಗ ಸಂಜೆ ಟೈಮಿಗೆ ನೋಡ್ರಿ, 6:30ಗೆ ಎಲ್ಲ ಕಸ ತುಂಬಲತ್ತಂತದ್ದು ಖಾತಾ ಬಿದ್ದಿತ್ತಲ್ರಿ. ಅದಕ್ಕೆ ಜರ ಇದು ಮಾಡಿ ಇದು ಮಾಡ್ಲಿಕ್ಕೆ ನೋಡ್ರಿ. ಇವತ್ತು ವಿಡಿಯೋ ಬಿಡೋದಾಗಿಲ್ಲ ನಮ್ಗೆ, ಯಾಕೆ ಕೆಲಸ ಇತ್ತಲ್ರಿ, ಹಾಗಾಗಿ ನಮ್ಗೆ ಬಿಡೋದಾಗಲಿಲ್ಲ. ನೋಡಣ್ರಿ, ಇನ್ನೊಂದು ಎರಡು ದಿನ ಕಂಟಿನ್ಯೂ ಸಂಜೆ ಮುಂಜಾನೆ ಬರೋಂಗಿಲ್ಲ, ಟೈಮಿನ ಪ್ರಕಾರ ಬರೋಂಗಿಲ್ಲ ರೀ, ನೋಡಬೇಕು.
ನೀರು ಕುಡ್ಸಿಲ್ಲ ಎಮ್ಮೆಗಳಿಗೆ, ಈಗ ಕುಡಿಸ್ಬೇಕ್ರಿ ಇವಕ್ಕೆ. ಆರಕ್ಕೆ ನೋಡ್ರಿ, 6:30ಗೆ ಕುಡ್ಸತ್ತೀನಿ ಇವಕ್ಕೆ ಇವತ್ತು. ಸೂರ್ಯ ಎಲ್ಲ ಮುಣಗಿ ಇದು ಆಗ್ಯಾನ್ರಿ, ಮಾಡಿ ಒಂದು ಸ್ವಲ್ಪ ಎದ್ದದ. ನೋಡ್ರಿ ಮೂರು ಎಮ್ಮೆಗಳು. ವಾ ಏನು ಹೋಗ್ತೀನಿ ಹೋಗು. ಇವತ್ತು ನೀರು ಕುಡ್ಸಿಲ್ರಿ ಇವಕ್ಕೆ, ಮಧ್ಯಾಹ್ನ ಇಷ್ಟೇ ಕುಡ್ಸ್ಯದ ನೀರು. ಈಗ ಹ್ಯಾಂಗೆ ಬಡ್ದಾಡತ್ತಾವ ನೋಡ್ರಿ ಎಮ್ಮಿಗಳು ನೀರಿನ ಸಲಿಂದ. ಇನ್ನೂ ಕುಡಿಸ್ಬೇಕ್ರಿ ಅವಕ್ಕೆ. ಇದು ಕುಡಿತ್ರಿ ಈಗ ಎಮ್ಮಿ ಇದು. ಇದು ಕುಡಿಸ್ಬೇಕು ಸದ್ದ. ಹೆಂಗೆ ಜೋಗತ್ತ ನೋಡ್ರಿ ಎಮ್ಮಿ, ಸೊರ್ರ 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 ಸೊರ್ರ. ಎರಡು ಕಂಡಪಟ್ಟೆ ಹಂಗೆ ಹಾಲು ಹಿಂಡೋದಾಗ್ಯದ ರೀ ಇವತ್ತು. ಚಲ್ಲಿ ಚಲ್ಲಿ ಎಟ್ಟು ಅಡ್ಡ ಹಾಕಿದಲ್ಲ ಬಕೀಟ. ಈಗ ಅದಕ್ಕೊಂದು ಕುಡಿಸ್ಬೇಕ್ರಿ. ಈಗ ಒಂದು ಕುಡಿತದ ಹೊಂಟ ನೋಡ್ರಿ. ಸಂಜೆ ಮಾಡ್ರಿ. ಕಡಕ್ ಹ್ಯಾಂಗತ್ತ ಪೂರಾ ಬಿರ್ಸೆ ಹೊಂಟದ್ರಿ ಮಳಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಅಲ್ಲಿ ಇದು ಹಾಕಿ ನೋಡ್ರಿ, ಎಲ್ಲ ಹೊಚ್ಚಿನ್ರಿ. ಮಳೆ ಹೊಂಟದ ನೋಡ್ರಿ. ಏಕಟ ಕಣ್ಕಿ ಮೇಲೆ ಹೊಚ್ಚಿನ್ರಿ. ಅಲ್ಲಿ ಎಮ್ಮೆ ಕರುಗಳು ಕುಂಡ್ರಿಸಿ ನೋಡ್ರಿ. ಎಮ್ಮಿಗಳಿಗೆ ಮೇವು ಹಾಕಿನಿ. ಈಗ ಮಳೆ ಹೊಂಟದ ಏಕಟ. ಸಂಜೆ ಮಾಡ್ರಿ ಇದು 8ಕ್ಕ. ನೋಡ್ರಿ ಎಷ್ಟು ನೀರು ಹೊಂಟಾವ.